ರೈತ ಬಾಂಧವರಿಗೆಲ್ಲ ನಮಸ್ಕಾರ. ನಾನು ಅಶೋಕ್. ನಮ್ಮ ತೋಟದಲ್ಲಿರುವ ಅಡಿಕೆ ಮರದ ಕಾಂಡಗಳಿಗೆ ನಾನು ಸುಣ್ಣ ಲೇಪನ ಮಾಡುತ್ತಿದ್ದೇನೆ. ಇದನ್ನು ಯಾಕೆ ಮಾಡುತ್ತಿದ್ದೇನೆ, ಯಾವ ಟೈಮಲ್ಲಿ ಮಾಡಬೇಕು, ಇದರಿಂದ ಆಗುವ ಪ್ರಯೋಜನಗಳೇನು ಮತ್ತು ಇದು ಯಾವ ಅಂಚಿನಲ್ಲಿ ಬರುತ್ತದೆ ಎಲ್ಲವನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿ ಕೊಡುತ್ತೇನೆ. ಅದಕ್ಕಿಂತ ಮೊದಲು ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ಫಾಲೋ ಮಾಡಿ, ಲೈಕು ಮತ್ತು ಶೇರ್ ಮಾಡಿ. ನಿಮ್ಮ ತೋಟದಲ್ಲಿರುವ ಅಡಿಕೆ ಮರಗಳಿಗೆ ಕಾಂಡ ಬಿರುವಿಕೆ ರೋಗ ಬರುತ್ತದೆ ಸ್ನೇಹಿತರೆ. ಇದು ಸರಿಸುಮಾರು ಐದರಿಂದ ಆರು ವರ್ಷದ ಒಳಗೆ ಅತಿಯಾಗಿ ಬರುವುದು. ಇದನ್ನು ಹೇಗೆ ತಡೆಗಟ್ಟಬೇಕೆಂದರೆ ನಿಮ್ಮ ಅಡಿಕೆ ಮರಕ್ಕೆ ಸುಣ್ಣ ಲೇಪನ ಮಾಡಬೇಕು ಸ್ನೇಹಿತರೆ. ಆವಾಗ ಸೂರ್ಯನ ಬಿಸಿಲಿರುತ್ತಲ್ಲ, ಅದು ನೇರವಾಗಿ ಕಾಂಡಕ್ಕೆ ಬಿದ್ದಾಗ ಸುಣ್ಣ ತಡೆಗಟ್ಟುತ್ತದೆ. ಆ ಕಾರಣದಿಂದ ಸುಣ್ಣ ಲೇಪನ ಮಾಡಬೇಕು. ಅದರ ಜೊತೆಗೆ ಇದನ್ನು ತೋಟದ ಅಂಚಿನಲ್ಲಿರುವ ಮರಗಳ ಕಾಂಡಗಳು ಸತತವಾಗಿ ಸೂರ್ಯನ ಪ್ರಖರವಾದ ಕಿರಣಗಳಿಗೆ ತುತ್ತಾದಾಗ ಈ ನ್ಯೂನತೆ ಕಾಣಬಹುದು. ಆರಂಭಿಕ ಹಂತಗಳಲ್ಲಿ ಹಳದಿ ಮಚ್ಚೆಗಳು ಕಾಣಿಸಿಕೊಂಡ ನಂತರ ಈ ಮಚ್ಚೆಗಳು ಕಪ್ಪು ವರ್ಣಕ್ಕೆ ತಿರುಗಿ ಕಾಂಡದಲ್ಲಿ ಬಿರುಕುಗಳು ಕಾಣಿಸಿಕೊಳ್ಳುತ್ತವೆ. ಈ ಬಿರುಕುಗಳಲ್ಲಿ ಕೀಟಗಳು ಹಾಗೂ ಪರಾವಲಂಬಿ ಜೀವಿಗಳು ಕಾಂಡದ ಅಂಗಾಂಶಗಳನ್ನು ನಾಶಪಡಿಸುತ್ತವೆ. ತೀವ್ರ ಗಾಳಿ ಹಾಗೂ ಮಳೆಯಿಂದ ನ್ಯೂನತೆಗೊಳಗಾದ ಮರಗಳು ಮುರಿದು ಬೀಳುತ್ತವೆ. ಇದರ ಹತೋಟಿಗೆ ದಕ್ಷಿಣೋತ್ತರವಾಗಿ ಅಡಿಕೆ ಸಸಿಗಳನ್ನು ನಾಟಿ ಮಾಡುವುದು, ಕಾಳು ಮೆಣಸು ಅಥವಾ ಎಲೆಬಳ್ಳಿಯನ್ನು ಕಾಂಡಕ್ಕೆ ಹಬ್ಬಿಸುವುದು, ಆಗ್ನೇಯ ದಿಕ್ಕಿನಲ್ಲಿ ನೇರಳೆ ಮರಗಳನ್ನು ಬೆಳೆಸುವುದು, ಒಣಗಿದ ಅಡಿಕೆ ಮತ್ತು ತೆಂಗಿನ ಗರಿಗಳನ್ನು ಕಟ್ಟುವುದು ಹಾಗೂ ಸುಣ್ಣ ಲೇಪನ ಮಾಡುವುದರಿಂದ ಈ ರೋಗವನ್ನು ತಡೆಗಟ್ಟಬಹುದು ಸ್ನೇಹಿತರೆ. ಗೆಳೆಯರೇ, ನೀವು ಸುಣ್ಣ ಲೇಪನ ಮಾಡುವುದು ಅಥವಾ ಅಡಿಕೆ ಮರಗಳಿಗೆ ಅಡಿಕೆ ಎಲೆ ಕಟ್ಟುವುದು ನೀವು ಡಿಸೆಂಬರ್ ತಿಂಗಳಲ್ಲಿ ಕಟ್ಟಬೇಕಾಗುತ್ತದೆ. ಅದರ ಜೊತೆಗೆ ಡಿಸೆಂಬರ್ ತಿಂಗಳಲ್ಲಿ ಸುಣ್ಣ ಲೇಪನ ಮಾಡಿದರೆ ಉತ್ತಮ. ಏಕೆಂದರೆ January, February, March, April, May ಈ ನಾಲ್ಕು ತಿಂಗಳು ಅತಿಯಾದ ಬಿಸಿಲು ನೇರವಾಗಿ ಅಡಿಕೆ ಮರದ ಬುಡಕ್ಕೆ ಬೀಳುತ್ತದೆ. ಆ ಕಾರಣದಿಂದ ನೀವು ಈ ಟೈಮಲ್ಲಿ ಸುಣ್ಣ ಲೇಪನ ಮಾಡಿದರೆ ಕಾಂಡಗಳಿಗೆ ರಕ್ಷಣೆ ಬಹಳ ನೀವು ಕೊಟ್ಟಂಗಾಗುತ್ತದೆ ಸ್ನೇಹಿತರೆ. ಮಳೆಗಾಲದಲ್ಲಿ ಸುಣ್ಣ ಲೇಪನ ಮಾಡಿದರೆ ಪ್ರಯೋಜನ ಆಗಲ್ಲ. ಏಕೆಂದರೆ ಮಳೆಗಾಲದಲ್ಲಿ ಭೂಮಿ ತಂಪಾಗಿರುತ್ತದೆ, ಸೂರ್ಯನ ಕಿರಣಗಳು ನೇರವಾಗಿ ಬೀಳುವುದಿಲ್ಲ.